ನನ್ ಡವ್ ಅಂಜಲಿಗ್ ನಾನು ಹೆಂಗ್ ಮುಖ ತೋರಿಸ್ಲಿ? ನಾನಂತೂ ಸ್ಕೂಲಿಗೆ ಹೋಗಲ್ಲ, ಇಲ್ಲೇ ಕುತ್ಕೊಂತೀನಿ, ಮನೇಲೇ ಇರ್ತೀನಿ. ಮೊದ್ಲು ತರ ಕೂದಲು ಬರೋವರೆಗೂ ಶಾಲೆಗೆ ಹೋಗಲ್ಲ. ಅಪ್ಪ ಅಮ್ಮನ ಹತ್ರ ಲೀವ್ ಲೆಟರ್ ಬರೆಸ್ಬಿಟ್ಟು ಯಾರಿಗಾದ್ರೂ ಕೊಟ್ ಕಳ್ಸಕ್ ಹೇಳ್ತೀನಿ.
ಅಯ್ಯೋ ದೇವ್ರೆ, ಭಾಳ ಬೇಜಾರು ಮಾಡ್ಕೊಂಡು ಕೂತ್ ಬಿಟ್ಟಿದ್ದಾನಲ್ಲ ನಮ್ಮ ಗಿರೀಶ. ಏನ್ ಮಾಡೋದಪ್ಪ ಇವಾಗ? ಬೇಜಾರು ಮಾಡ್ಕೊಂಡು ಕೂತಿಯಾನೆ. ಸ್ವಲ್ಪ ತಾಗಿ ಕೋಪ್ ಕೀಪ ಬಂದು ನನ್ನ ಕೂದಲನ್ನೆಲ್ಲ ಕತ್ರಸ್ ಬಾಂಡ್ಲಿ ಮಾಡ್ಬಿಟ್ರೆ, ಕನ್ಸಲ್ ಬಂದಂಗೆ ಎಲ್ಲಾದ್ರೂ ನಿಜವಾಗ್ಲೂ ಇವನು ನನ್ನ ಕೂದಲು ಕಟ್ ಮಾಡಿದ್ರೆ ಏನು ಮಾಡ್ಲಪ್ಪ? ಅಯ್ಯೋ ಪಾಪ, ಇವನು ಹೆಂಗಾದ್ರೂ ಸಮಾಧಾನ ಮಾಡಿ ಚಿಪ್ಸಿಗೆ ಏನಕ್ಕಾದ್ರೂ ಚಾಕ್ಲೇಟ್ ಗಿಕ್ಲೇಟ್ ತಿನ್ನಕ್ಕೆ ದುಡ್ಡು ಕೊಟ್ಬಿಟ್ರೆ ಒಂಚೂರು ಸಮಾಧಾನ ಆಗ್ಬಿಡ್ತಾನೆ ನಮ್ಮ ಗಿರೀಶ. <laughs> ಓ ಗಿರೀಶ, ಯಾಕ ಮರಯ್ಯ ಇಷ್ಟು ಬೇಜಾರ್ ಮಾಡ್ಕೊಂಡ್ ಕೂತಿದೀಯಾ? ಹೋಗ್ಲಿ ಬಿಡೋ, ಕೂದ್ಲಲ್ವೇನೋ? ಅಯ್ಯೋ, ತಲೆನೇ ಕೊಡ್ದಾರಂಗೆ ತಲೆ ಕೆಡ್ಸ್ಕೊಂಡ್ ಕೂತಿದೀಯಲ್ಲೋ. ಬರೀ ತಲೆ ಕೂದ್ಲು ಕಣ ಉತ್ತರಿಸಿರೋದು. ಮತ್ತೆ 2-3 ತಿಂಗಳಾದ್ರೆ there there ದರ ಅಂತ ಬೆಳ್ಕೊಂಡ್ಬಿಡುತ್ತೆ ಕಣ ಮರಯ್ಯ. ಅವಾಗ ನೀನು ಯಾವ್ಯಾವ ಹೀರೋ ಹೇರ್ ಸ್ಟೈಲ್ ಮಾಡ್ಬೇಕು ಅಂತೀಯೋ ಅದೇ ತರ ಮಾಡ್ಸೋಣ, ಸುಮ್ನಿರೋ.
ನಿನ್ ಕೂದ್ಲು ಕೊಡು, ಎಲ್ಲ ತೆಗ್ದು ಅಂಟಿಸ್ಕೊಂತೀನಿ. ಹೆಂಗ್ ಕೂದ್ಲನ್ನೆಲ್ಲ ಬಾಂಡ್ಲಿ ಮಾಡಿಸ್ಕೊ ಬಂದ್ಬಿಟ್ಟೆ ನೋಡು. ಪ್ರೀತಿಯಿಂದ ಬಾರೋ ಗಿರೀಶ, ಹೇರ್ ಕಟ್ ಮಾಡಿಸ್ಕೊಡ್ತೀನಿ, ಸ್ಟೈಲ್ ಮಾಡಿವಂತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಈ ತರ ನನಗ್ ಗೊತ್ತಾಗ್ದಂಗೆ ಆ ಕಟಿಂಗ್ ಅಣ್ಣನ ಹತ್ರ ಹೇಳಿ ಬಾಂಡ್ಲಿ ಮಾಡಿಸ್ಬಿಟ್ಟ. ಹೋಗಿ ಅಜ್ಜಿ, ಹೋಗು, ನಿನ್ನ ಹತ್ರ ನಾನ್ ಮಾತಾಡಲ್ಲ, ಟೂ ಬಿಡ್ತೀನಿ ನಿನ್ನ ಹತ್ರ.
ಅಯ್ಯೋ ನನ್ನ ರಾಜ, ಹ್ಞೂ, ಸಮಾಧಾನ ಮಾಡ್ಕೊಳ್ಳೋ ನನ್ನ ಮಗನೇ. ಯಾಕವ ಬೇಜಾರು ಮಾಡ್ಕೊಂತೀಯ? ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ನಿಂಗೆ ಏನು ಬೇಕು ಅದನ್ನೇ ಕೊಡಿಸ್ತೀನಿ ಕಣೋ. ಕೂದ್ಲು ಬಿಡು, ಹೋದ್ರು ಹೋಯ್ತು, ಮತ್ತೆ ಬೆಳಕಳತ್ತೆ ಕಣವ. ನಿಂಗೆ ಏನು ತಿನ್ಬೇಕು ಅನ್ನಿಸ್ತಿದೆ ಹೇಳು. ಚಿಪ್ಸ್ ತಿನ್ಬೇಕು ಅನ್ನಿಸ್ತಿದ್ಯಾ? ನಿಂಗೆ ಚಾಕ್ಲೇಟ್ ತಕ್ಕೊಡ್ಲಾ? ಬಿಸ್ಕೆಟು ಏನು ಬೇಕಾದ್ರೆ ಹೇಳು ಬಾ. ಅಂಗಡಿಗೆ ಹೋಗಿ ದಿನಸಿ ಅಂಗಡಿಲಿ ನಿಂಗೆ ಬಿಸ್ಕೆಟು, ಚಾಕ್ಲೇಟು, ಚಿಪ್ಸು ಎಲ್ಲನೂ ತಗೊಬಂದು ತಿನ್ನಿವಂತೆ ಬಾ. ನಾನು ತಕ್ಕೊಡ್ತೀನಿ ಕಣೋ ನನ್ನ ಮಗನೇ, ಬಾರವ.
ಕೂದ್ಲಿಗೆ ಇಷ್ಟೇನಾ ಅಜ್ಜಿ ಬೆಲೆ? ನನ್ ಕೂದ್ಲನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದೆ ಗೊತ್ತಾ? ನನ್ ಡವ್ವಿಗೆ ಇಂಪ್ರೆಸ್ ಮಾಡೋಣ ಅಂತ ಒಂದೇ ನಿಮಿಷದಲ್ಲೆಲ್ಲ ಬಾಂಡ್ಲಿ ಮಾಡ್ಬಿಟ್ಟಲ್ಲ. ಏ, ಯಾವ ಚಿಪ್ಸ್ ಬೇಡ, ಬಿಸ್ಕೆಟ್ ಬೇಡ, ಚಾಕ್ಲೇಟ್ ಬೇಡ.
ಮತ್ತೆ ಏನ್ ಬೇಕು ಮನೆ ಹೇಳವ. ನಿಂಗೆ ಏನ್ ಬೇಕು ಅದನ್ನೇ ಕೊಡಿಸ್ತೀನಿ ನಾನು. ನೀನ್ ಬೇಜಾರ್ ಮಾಡ್ಕೋಬೇಡ. ಬೇಜಾರ್ ಮಾಡ್ಕೊಂಡು ನಿಂಗೆ ಕೋಪ ಮಾಡ್ಕೋಬೇಡ. ಆಮೇಲೆ ಕೋಪ ಮಾಡ್ಕೊಂಡು <laughs> ನಾನು ಮಲಗಿದ್ದಾಗ ನನ್ನ ಕೂದ್ಲನ್ ಕತ್ತರಿಸ್ತಿದ್ರೆ ಸಾಕು. ಏನ್ ಹೇಳು, ಹೊಸ ಬಟ್ಟೆ ಕೊಡಿಸ್ಲಾ ನಿನಗೆ? ಹೊಸ ಚಡ್ಡಿ, ಶರ್ಟು, ಪ್ಯಾಂಟು, ಶರ್ಟು, ಹೊಸ ನಿಕ್ಕರು. ನಿನ್ ನಿಕ್ಕರೆಲ್ಲ ಹರಿದೋಗಿದಾವೆ ಕಣ. ಹೊಸ ನಿಕ್ಕರ್ ಕೊಡಿಸ್ತೀನಿ ನಡಿ. ಬಟ್ಟೆ ಅಂಗಡಿಗೆ ಹೋಗಿ ಒಂದ್ ಜೊತೆ ಬಟ್ಟೆ ತಗೊಂಡು ನಿಕ್ಕರ್ ತಗೊಂಡು ಬರೋಣ ನಡಿ ಅತ್ಲಾಗಿ.
ನೀನಿವತ್ತು ನಮ್ಮ ಅಜ್ಜಿ ಗಿರೀಶನ್ಗೆ ಇಷ್ಟೊಂದು ಲವ್ ತೋರಿಸ್ತಿದ್ಯಲ್ಲ, ಬಾಂಡ್ಲಿ ಏನೋ ಮಾಡಿಸ್ಬಿಟ್ಟಿದೆ, ಇವಾಗ ಅವನನ್ ಬಂದು ಇಷ್ಟೊಂದು ಸಮಾಧಾನ ಮಾಡ್ತಿದೆ, ಹೊಸ ಬಟ್ಟೆ ಬೇರೆ ಕೊಡಿಸ್ತೀನಿ ಅಂತ ಹೇಳ್ತಿದೆ. ಇಲ್ಲ ಕಣಜ್ಜಿ, ನನ್ನ ಹತ್ರ ಹೊಸ ಬಟ್ಟೆ ಇದಾವೆ. ನನ್ ನಿಕ್ಕರ್ ಹರ್ದೋಗಿದ್ರು ಪರವಾಗಿಲ್ಲ, ಅದನ್ನೇ ಹಾಕೊಂತೀನಿ.
ನೀನೇನ್ ಬಟ್ಟೆ ಕೊಡಿಸ್ಬೇಡ ನನಗೆ, ಹೋಗು ನೀನು.
ಹೊಸ ಬಟ್ಟೆ ಇದಾವ, ಸರಿ ಬಿಡು. ಏನಾರು ಸ್ಪೆಷಲ್ ಆಗಿ ತಿನ್ನಕ್ ಕೊಡಿಸ್ಲಾ?
ಅಜ್ಜಿ ಇವತ್ತು ಏನೆಲ್ಲ ಕೊಡ್ಸುತ್ತೆ ಗಿರೀಶಂಗೆ? ಅವನೇನಾದ್ರೂ ಒಳ್ಳೊಳ್ಳೆ ತೆಗೆಸ್ಕೊಂಡ್ರೆ ನಾನೇನ್ ಮಾಡ್ಲಿ? ಏನು ನಂಗ್ ಬೇಡ. ನಂಗೆ ಯಾಕೋ ಒಂದೇ ಒಂದ್ ಆಸೆ ಆಗ್ತಿದೆ ಕಣಜ್ಜಿ. ಮೊಬೈಲ್ ಅಲ್ಲಿ ನೋಡಿದ್ನಾ, ಯಾರೋ ಪಿಜ್ಜಾ ತಿಂತಿದ್ರು. ನಂಗೂ ಅತ್ಲಾಗ ಒಂದ್ ಕೆಲ್ಸ ಮಾಡು, ಕೂದ್ಲು ಕತ್ತರಿಸ್ಕೊಟ್ಟಿದ್ಕದ್ರ ಬದ್ಲಿಗೆ ಒಂದ್ ದೊಡ್ಡ ಪಿಜ್ಜಾ ಕೊಡ್ಸಜ್ಜಿ. ದೊಡ್ಡ ಸೈಜಿಂದ ನಾನು ಒಬ್ನೇ ಕುತ್ಕೊಂಡ್ ತಿಂತೀನಿ. ಆಮೇಲೆ ಅದ್ರಲ್ಲಿ ಚಿಕನು, ಪನೀರು, ಕ್ಯಾಪ್ಸಿಕಮ್ ಎಲ್ಲ ಹಾಕಿರೋ ತರ ಒಳ್ಳೇದ್ ಕೊಡ್ಸಜ್ಜಿ. ಪಿಜ್ಜಾ ಬೇಕಂತ ಇವನಿಗೆ. ಒಬ್ನೇ ಪಿಜ್ಜಾ ತೆಗೆಸ್ಕೊಂಡ್ ತಿಂತಾನ? ಅದು ಪನೀರು ಚಿಕನ್ ಪಿಜ್ಜಾನ ನಂಗೆ ತುಂಬಾ ಇಷ್ಟ. ಇವನು ಒಬ್ನೇ ಪಿಜ್ಜಾ ತೆಗೆಸ್ಕೊಂಡ್ ತಿಂದ್ರೆ ನಾನು ಏನ್ ಮಾಡ್ಲಿ? ನೋಡ್ತಾ ಬಾಯಿ ನೀರು ಸುರಿಸ್ಲಾ?
ಸರಿ ಕಣವ, ಆಯ್ತು. ನಾ ಮೊಬೈಲ್ ಕೊಡ್ತೀನಿ, ಅದನ್ನ ನೋಡ್ಬಿಟ್ಟು ಒಂಚೂರು ಅದು ಯಾವ್ದು ಪಿಜ್ಜಾ, ಚಿಕನ್ನು, ಪನೀರು ಎಲ್ಲ ಹಾಕಿರೋದು ನೋಡ್ಬಿಟ್ಟು ಆರ್ಡ್ರ್ ಮಾಡು. ನಾನೇ ದುಡ್ಡು ಕೊಡ್ತೀನಿ, ಆಯ್ತಾ? ತಗೊಂಡೋಗಿ ರೂಮಲ್ಲಿ ಇಟ್ಕೊಂಡು ಕುತ್ಕೊಂಡು ಎಲ್ಲ ತಿನ್ನು, ಆಯ್ತಾ?
ಸರಿ ಅಜ್ಜಿ, ಇವಾಗ್ಲೇ ಆರ್ಡರ್ ಮಾಡ್ತೀನಿ ಇರು. ಅಜ್ಜಿ, ಅಜ್ಜಿ, ಏನಜ್ಜಿ ನೀನು ಇವನೊಬ್ನಿಗೆ ಪಿಜ್ಜಾ ಕೊಡಿಸ್ತಿದೀಯಾ?
ಓ ಅದ ಚುಪ್ಪಿ, ಪಾಪ ನಮ್ ಗಿರೀಶ ಸಖತ್ ಬೇಜಾರ್ ಮಾಡ್ಕೊಂಡ್ ಕೂತ್ ಬಿಟ್ಟಿಯಾನೆ ಕಣೆ. ನೋಡಲ್ಲಿ ಕೂದ್ಲು ಬಾಂಡ್ಲಿ ಮಾಡ್ಸಿದ್ವಲ್ಲ, ಪಾಪ ಅವನು ಬೇಜಾರ್ ಮಾಡ್ಕೊಂಡು ಹೊತ್ಕೊಂಡ್ ಕೂತಿಯಾನ. ಅದಕ್ಕೇನೆ ಅವನಿಗೇನಾರು ಇಷ್ಟವಾಗಿರೋದ್ ಕೊಡ್ಸಿ ಸಮಾಧಾನ ಮಾಡೋಣ ಅಂತ ಕಣೆ. ಪಾಪ ಪಿಜ್ಜಾ ಕೇಳದ್ನಾ, ಅದಕ್ಕೆ ಪಿಜ್ಜಾ ಆರ್ಡರ್ ಮಾಡ್ದ ಗಿರೀಶ. ಅದ್ಯಾವ್ದೋ ಚಿಕನು ಪನೀರೆಲ್ಲ ಹಾಕಿರೋ ಪಿಜ್ಜಾ ಅಂತೆ ಕಣೆ. ಪಾಪ ಆರ್ಡರ್ ಮಾಡ್ಕೊಂಡು ತಿನ್ಲಿ ಬಿಡು ಅವನೊಬ್ನೇಯ.
ನನಗೂ ಪಿಜ್ಜಾ ಕೊಡ್ಸಜ್ಜಿ, ನನಗೂ ಆಸೆ ಆಗ್ತಿದೆ ಪಿಜ್ಜಾ ತಿನ್ಬೇಕು ಅಂತ. ನಾನು ತಿಂತೀನಿ, ನನಗೂ ಒಂದು ಆರ್ಡರ್ ಮಾಡ್ಕೊಡು.
ಅಯ್ಯೋ ನಿನ್ನಲೇ ಚುಪ್ಪಿ, ಪಿಜ್ಜಾಗೆ ಎಷ್ಟು ದುಡ್ಡು ಅಂತ ಗೊತ್ತಿಲ್ವಾ? ಒಂದು ಪಿಜ್ಜಾ 500 ರೂಪಾಯಿ ಆಯ್ತು ಗೊತ್ತಾ? ನಿನಗೂ ಒಂದು ತರಿಸ್ಕೊಟ್ರೆ 1000 ರೂಪಾಯಿ ಆಗುತ್ತೆ. ಅದ್ರ ಬದಲಿಗೆ ಅವನಿಗೆ ಕೂದಲು ಕೊಟ್ಟು 4 ತಿಂಗಳು ಕೂದಲು ಕಟ್ಟೆ ಮಾಡಿಸ್ಬೋದು. ಸುಮ್ಮನೀರು. ನೀನೊಬ್ಳು ಬತ್ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ ಬಂದ್ಬಿಟ್ಟೆ ಹಂಗೆಯ. ನಿನಗೆ ಕೊಡ್ಸಲ್ಲ ಪಾಪ, ಅವನೊಬ್ಬ ತಲೆ ಕೂದಲು ಬೋಳ್ಸ್ಕೊಂಡು ಬೇಜಾರು ಮಾಡ್ಕೊಂಡಿದ್ದಾನಲ್ಲ ಅಂತ ಅವನಿಗೆ ಕೊಡಿಸ್ತಾ ಇದ್ದೀನಿ. ನೋಡಿ ಒಳಗಡೆ ಅಲ್ಲಿ ರೊಟ್ಟಿ ಮಾಡಿಟ್ಟಿದ್ದಾಳೆ ನಿಮ್ ಪಿಂಕಿ ಆಂಟಿ, ಹೋಗಿ ತಿನ್ನೋಗು ಅದನ್ನೇ ಪಿಜ್ಜಾ ಅನ್ಕೊಂಡು.
ಅಜ್ಜಿ, ನನಗೂ ಪಿಜ್ಜಾ ಬೇಕು, ನನಗೂ ಪಿಜ್ಜಾ ಕೊಡ್ಸು, ನನಗೂ ಬೇಕು ಪಿಜ್ಜಾ.
ಅಯ್ಯೋ ನಿನ್ನ ಅಲ್ಲೇ ಹುಡುಗಿ, ಓ ಸುಮ್ಮನಿರ ಮರಾಯ್ತಿ ಚುಪ್ಪಿ, ಏನ್ ನೀನ್ ಹಠ ಮಾಡಕ್ ಶುರು ಮಾಡ್ಬಿಟ್ಟಲ್ಲ. ಸರಿ ಆಯ್ತಂಗಾರೆ, ನಿನಗೂ ಪಿಜ್ಜಾ ಕೊಡಿಸ್ಬೇಕು ಅಂದ್ರೆ ನಡಿ ಅತ್ಲಗಿ. ಈಗಲೇ ನಿಂದೊಂಚೂರು ಕೂದಲು ಕಟ್ ಮಾಡಿ ಎಲ್ಲ ಬಾಂಡ್ಲಿ ಮಾಡ್ತೀನಿ, ಆಮೇಲೆ ನಿನಗೂ ಕೊಡಿಸ್ತೀನಿ ಬಾ.
ಇಲ್ಲ ಇಲ್ಲ, ನಾನಂತೂ ಕೂದಲು ಕಟ್ ಮಾಡ್ಸಲ್ಲ, ಬಾಂಡ್ಲಿ ಆಗಲ್ಲ. ನನಗೆ ಪಿಜ್ಜಾ ಕೊಡ್ಸು ಅಜ್ಜಿ.
ಆಹಾಹಾ, ನೋಡು ಮತ್ತೆ ನೀನ್ ಐಡಿಯಾ ಕೊಟ್ಟಿದ್ಕೆ ತಾನೇ ನಮ್ ಗಿರೀಶಂಗೆ ಈ ತರ ಬಾಂಡ್ಲಿ ಮಾಡಿಸ್ಬೇಕಾಯ್ತು. ನೋಡು ಹೆಂಗಾಯ್ತು ನೀನ್ ಕೊಟ್ಟ ಐಡಿಯಾದಿಂದ. ನೀನ್ ಕೊಟ್ಟಿದ್ದ ಐಡಿಯಾದಿಂದ ಪಾಪ ಅವ್ನ್ ತಲೆ ಕೂದಲು ಬೋಳಿಸ್ಬಿಟ್ವಾ.
ಏನು, ಇದೆಲ್ಲ ಚುಪ್ಪಿ ಐಡಿಯಾನಾ?
ಇವಾಗ ನಿನ್ನಿಂದ ನಾನ್ ಹೆದರ್ಕೊಂಡು ಹೆದರ್ಕೊಂಡು ಬದುಕ್ತಿದೀನಿ ಗೊತ್ತೇನೆ ಚುಪ್ಪಿ? ಅಲ್ಲಿ ನಾನ್ ಮಲಗಿದ್ದಾಗ ಬಂದು ನನ್ ಕೂದ್ಲನ್ ಕತ್ತರಿಸ್ತಾನೋ ಅಂತ ಹೆದರ್ಕೊಂಡು ಹೆದರ್ಕೊಂಡಿದ್ದೀನಿ ನಾನು. ಅದಕ್ಕೆ ಪಾಪ ಅವನಿಗೆ ಸಮಾಧಾನ ಮಾಡಕ್ಕೆ ಪಿಜ್ಜಾ ಕೊಡಿಸ್ತಾ ಇದ್ದೀನಿ. ನಿನಿಗೂ ಎಲ್ಲಾದ್ರೂ ಕೂದ್ಲು ಕಟ್ ಮಾಡ್ಸಿದ್ರೆ ಮಾತ್ರ ಪಿಜ್ಜಾ ಕೊಡಿಸ್ತೀನಿ, ನೋಡ್ತಿರು. ಬಾಂಡ್ಲಿ ಮಾಡಿಸ್ತೀಯ ನೀನು ನಿನ್ ತಲೆನ? ಹೇಳು ಹೇಳು, ನಿಂಗೂ ಬೇಕಾದ್ರೆ ದೊಡ್ಡ ಪಿಜ್ಜಾ ಕೊಡಿಸ್ತೀನಿ.
ನಾನ್ ಬಾಂಡ್ಲಿ ಮಾಡ್ಸಲ್ಲ. ಯಾಕೆ ಚುಪ್ಪಿ ಬಾಂಡ್ಲಿ ಮಾಡ್ಸಲ್ಲ? ನೀನ್ ಇವಾಗ ಬಾಂಡ್ಲಿ ಮಾಡಿಸ್ಲೇಬೇಕು, ನೋಡ್ತಿರು. ನಿನ್ನನ್ನಂತೂ ಬಿಡಲ್ಲ, ನೋಡ್ತಿರು ನಾನು.
ಇವಾಗ್ಲೇ ನಿನ್ ಕೂದ್ಲನ್ನ ಕತ್ತರಿಸಿ ಬಾಂಡ್ಲಿ ಮಾಡಾಕ್ತೀನಿ ನೋಡ್ತಿರು. ಬೇಡ ಕಣೋ ಗಿರೀಶ, ನಾನೇನೋ ಅಜ್ಜಿಗೆ ಹಂಗೆ ಸಿಂಪಲ್ ಆಗಿ ಒಂದು ಐಡಿಯಾ ಕೊಟ್ಟೆ ದುಡ್ಡು ಉಳ್ಸಕ್ಕೆ. ಹಂಗೆ ಒಂದ್ ಸಿಂಪಲ್ ಆಗಿ ಐಡಿಯಾ ಕೊಟ್ಟು ನನ್ ಕೂದ್ಲೇ ಇಲ್ದಂಗ್ ಮಾಡ್ಬಿಟ್ಟ ನೀನು. ಮಾಡ್ತೀನಿ ರೇ ನಿಂಗೆ ಚುಪ್ಪಿ, ನಿನ್ ಕೂದ್ಲು ಕತ್ತರಿಸ್ಲಿಲ್ಲ ಅಂದ್ರೆ ನೋಡ್ತಿರು, ನನ್ನ ಹೆಸರು ಗಿರೀಶನೇ ಅಲ್ಲ. ಕೂದ್ಲು ಮಾತ್ರ ಕತ್ತರಿಸ್ಬಾರ್ದು, ಪಿಜ್ಜಾ ಮಾತ್ರ ಬೇಕಾ ನಿನಗೆ? ಪಿಜ್ಜಾನು ಕೊಡ್ತೀವಿ, ಕೂದ್ಲು ಕಟ್ ಮಾಡಿಸ್ತೀವಿ. ನಿನ್ನನ್ನಂತೂ ಬಿಡಲ್ಲ ಇವತ್ತು, ನೋಡ್ತಿರು. ಕೂದ್ಲು ಇಲ್ದಂಗೆ ಬಾಂಡ್ಲಿ ಮಾಡಾಕ್ಬಿಡ್ತೀನಿ ನಿನ್ನನ್ನ. ಬೇಡ ಕಣೋ ಗಿರೀಶ, ಪ್ಲೀಸ್ ಪ್ಲೀಸ್, ನನ್ ಕೂದ್ಲು ಕಟ್ ಮಾಡ್ಬೇಡ. ನೀನ್ ಬೇಕಾದ್ರೆ ಪಿಜ್ಜಾನ ಒಬ್ಬನೇ ತಿನ್ನು, ನನಗಂತೂ ಪಿಜ್ಜಾನು ಬೇಡ ಏನು ಬೇಡ. ಪ್ಲೀಸ್, ನನ್ ಕೂದ್ಲು ಮಾತ್ರ ಕತ್ತರಿಸ್ಬೇಡ ಕಣೋ. ನಾನು ಇಷ್ಟು ಕ್ಯೂಟ್ ಆಗಿ ಕಾಣ್ಬೇಕು ಅಂದ್ರೆ ನನಗೆ ಈ ತರ ಜುಟ್ಟು ಹಾಕಿದ್ರೆ ಮಾತ್ರ, ಅದಕ್ಕೆ ನನ್ ಕೂದ್ಲು ಕಟ್ ಮಾಡ್ಬೇಡ.
ಅಯ್ಯೋ, ನೋಡಿದ್ರಲ್ಲ ಮರ್ರೆ, ಮಿಸ್ ಆಗಿ ಬಾಯ್ ಬಿಟ್ಬಿಟ್ಟೆ ಚುಪ್ಪಿನೇ ಐಡಿಯಾ ಕೊಟ್ಟಿದ್ದು ಅಂತ. ನೋಡಿದ್ರೆ ನಮ್ ಗಿರೀಶ ಕೂದಲು ಕಟ್ ಮಾಡ್ತೀನಿ ಅಂತ ಹೆಂಗ್ ಕತ್ರಿ ಇಟ್ಕೊಂಡು ನಿಂತಿದ್ದಾನೆ ನೋಡಿ. ಏನ್ ಇವಾಗ ನೀವೆಲ್ಲ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ, ಗಿರೀಶ ಚುಪ್ಪಿದು ಕೂದಲು ಕತ್ತರಿಸ್ಬೇಕಾ ಬೇಡವಾ ಅಂತ. ಎಂತ ಮಾಡೋದು, ಈ ಮಕ್ಳ ಮಧ್ಯೆ ನಾನು ಒಳ್ಳೆ ಕತ್ರಿ ಸಿಗಾಕಣಂಗ್ ಸಿಗಾಕಬಿಟ್ನಲ್ಲ.
ನಾನಂತೂ ಫಸ್ಟ್ ಇಲ್ಲಿಂದ ಓಡೋಗ್ಬಿಡ್ತೀನಿ. ಇವನಿಂದ ತಪ್ಪಿಸ್ಕೊಂಡು ಎಲ್ಲಾದ್ರೂ ಔಸ್ಕೊಂಡ್ ಕುತ್ಕೊಂತೀನಿ. ನನ್ ಕೂದ್ಲು ಬೇಕು. ಕೊಳೆ ಚುಪ್ಪಿ, ನಿಂತ್ಕೊಳೆ, ಎಲ್ಲೋದ್ರೂ ಬಿಡಲ್ಲ. ನಿನ್ ಕೂದ್ಲು ಕತ್ತರಿಸ್ತಾಳೆ, ನಾನಂತೂ ಬಿಡಲ್ಲ, ನೋಡ್ತಿರು.
ಮರ್ರೆ, ನೋಡಿದ್ರಲ್ಲ ಈ ಮಕ್ಕಳ ಜಗಳ. ಈ ಗಿರೀಶ ಅವಳು ಕೂದಲು ಕತ್ತರಿಸ್ತೀನಿ ಅಂತ ಹೋಗ್ತೀಯಾನೆ. ಏನಾದ್ರೂ ಮಾಡ್ಕೊಳ್ಳಿ ಈ ಮಕ್ಕಳು. ನಾನಂತೂ ಹೆಂಗೋ ಈ ಹುಡುಗಂಗೆ ಪಿಜ್ಜಾ ಕೊಡ್ಸಕ್ಕೆ ದುಡ್ಡು ಕೊಟ್ಟಾಯ್ತು. ಇವಾಗ ಆರಾಮಾಗಿ ಹೋಗಿ ಕಣ್ ತುಂಬ ನಿದ್ದೆ ಮಾಡ್ತೀನಿ. ಒಂಥರ ಹೆದರ್ಕೆ ಹೆದರ್ಕೆಲ್ ಬದುಕ್ತಿದ್ದೆ, ಎಲ್ಲಿ ನಮ್ ಗಿರೀಶ ಬಂದು ಕೂದಲು ಕತ್ತರಿಸ್ತಾನೋ ನಿದ್ದೆ ಮಾಡ್ಬೇಕಾದ್ರೆ ಅಂತ ಅನ್ಕೊಂಡು. ಹೆಂಗೋ ನನ್ನ ತಲೆ ಕೂದಲಂತೂ ಬಚಾವಾಯ್ತು ಬಿಡಿ. ಈ ಎರಡು ಮಕ್ಳು ಹೆಂಗಾರು ಕಿತ್ತಾಡ್ಕೊಳ್ಳಿ. ನೀವು ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೇಗ ಎಲ್ಲರೂ ಚುಪ್ಪಿಸ್ ಕಾರ್ಟೂನ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.